ಗ್ರಾಮೀಣ ಕ್ರೀಡೆಗಳಿಗೆ ಸ್ವಲ್ಪ ಕಡಿಮೆ ಒತ್ತು ಕೊಡ್ತಾ ಇದ್ದಾರೆ. ಆ ವಿಚಾರವಾಗಿ ನಾನೇನು ಹೇಳ್ತೀನಿ ಅಂದರೆ, ಇವತ್ತು ಕುದುರೆ ರೇಸ್ ಇರ್ಬೋದು, ರಮ್ಮಿ ಇರ್ಬೋದು, ಏನು ಬೇರೆ ಬೇರೆ ಆ್ಯಪು ಅಲ್ಲಿ ಗೇಮ್ಸಲ್ಲಿ ಮಾಡ್ತಕ್ಕಂಥದ್ದು ಅದು ಜೂಜೆ ಅಲ್ಲಣ್ಣ. ಅದಕ್ಕೋಸ್ಕರ ಎಲ್ಲೋ ಗ್ರಾಮೀಣ ಕ್ರೀಡೆಗಳನ್ನ ಹಿಂದಿಕ್ಕೋ ನಿಟ್ಟಿನಲ್ಲಿ ನಮ್ಮ ಸರ್ಕಾರನೂ ಅಷ್ಟೇ ಮತ್ತು ನಮ್ಮ ಜನತೆನೂ ಅದಕ್ಕೆ ಒತ್ತು ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅಣ್ಣ, ಇದು ಕೊಯ್ಯೋಕ್ಕಾದ್ರೆ ನೋಡೋಣ, ಕೆಜಿ ಲೆಕ್ಕದಲ್ಲಿ 500 ರೂಪಾಯಿ ಕೆಜಿ ಲೆಕ್ಕದಲ್ಲಿ ಹೋಗ್ತದೆ. ಒಂದು 4 ಕೆಜಿ ಐತೆ ಅಂತ ಇಟ್ಕೊಳ್ರಿ, 2000 ರೂಪಾಯಿ ಹೋಗ್ತೈತೆ ಕೆಜಿ ಲೆಕ್ಕದಲ್ಲಿ. ಅದೇ ಪಂದ್ಯದ ಕೋಳಿ ಆದರೆ ಅದು ಎಗ್ರ ಮೇಲೆ, ಅಂದರೆ ಯಾವ ಥರ ಫಾಸ್ಟ್ ಇರುತ್ತೆ ಅದ್ರ ಮೇಲೆ 15,000, 20,000, 30,000, 40, 50,000ವರೆಗೂ ಕೋಳಿ ಹೋಗ್ತದೆ.
ನಾವು ಒಳ್ಳೆ ನಾಟಿ ಕೋಳಿ ಚಿಕನ್ ಫ್ರೈ ತಿಂದ್ವಿ, ಸಖತ್ತಾಗಿತ್ತು. ನಿಮ್ಮ ಕೈ ರುಚಿ ಫಸ್ಟ್ ಟೈಮ್ ತಿಂದಿದ್ದೀವಿ ನಾವು, ನಮ್ಗಂತೂ ಚೆನ್ನಾಗಿತ್ತು. ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ?
ಇಲ್ಲ, ಆ್ಯಕ್ಚುಲಿ ಇದು ಎಲ್ಲನೂ ಅಂಗಡಿದೇ ಎಲ್ಲ ಪ್ಯಾಕೆಟ್ಸ್ ಯೂಸ್ ಮಾಡಿ ಮಾಡಿದ್ದು, ತರಕಾರಿ ಒಂದು ಕೋಳಿ ಒಂದು ಬಿಟ್ಟರೆ. ಇನ್ನು ನೆಕ್ಸ್ಟ್ ಇನ್ನು ಮಾಡೋಣ. ನಾನು ಆ್ಯಕ್ಚುಲಿ ಫಸ್ಟು ಆಂಧ್ರ, ತಮಿಳ್ನಾಡು ಎಲ್ಲನೂ ಇವಾಗಲೂ ಐತೆ ಪರ್ಮಿಷನ್ ಕೋಳಿ ಪಂದ್ಯಗಳಿಗೆ ಅವಕ್ಕೆಲ್ಲ, ಬಟ್ ನಮ್ಮ ಕರ್ನಾಟಕದಲ್ಲಿ ಇಲ್ಲ. ಆಮೇಲೆ ಎಲ್ಲೋ ಜೂಜು ಅದು ಇದು ಅಂತ ಹೇಳ್ತಾರೆ ಬಿಟ್ಟರೆ ಗ್ರಾಮೀಣ ಕ್ರೀಡೆಗಳಿಗೆ ಸ್ವಲ್ಪ ಕಡಿಮೆ ಒತ್ತು ಕೊಡ್ತಾ ಇದ್ದಾರೆ. ಆ ವಿಚಾರವಾಗಿ ನಾನೇನು ಹೇಳ್ತೀನಿ ಅಂದರೆ, ಇವತ್ತು ಕುದುರೆ ರೇಸ್ ಇರ್ಬೋದು, ರಮ್ಮಿ ಇರ್ಬೋದು, ಏನು ಬೇರೆ ಬೇರೆ ಆ್ಯಪು ಅಲ್ಲಿ ಗೇಮ್ಸಲ್ಲಿ ಮಾಡ್ತಕ್ಕಂಥದ್ದು ಅದು ಜೂಜೆ ಅಲ್ಲಣ್ಣ. ಅದಕ್ಕೋಸ್ಕರ ಎಲ್ಲೋ ಗ್ರಾಮೀಣ ಕ್ರೀಡೆಗಳನ್ನ ಹಿಂದಿಕ್ಕೋ ನಿಟ್ಟಿನಲ್ಲಿ ನಮ್ಮ ಸರ್ಕಾರನೂ ಅಷ್ಟೇ ಮತ್ತು ನಮ್ಮ ಜನತೆನೂ ಅದಕ್ಕೆ ಒತ್ತು ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಇವತ್ತು ಹಳ್ಳಿ ಅಂತಂದವಾಗ ಇವಾಗ ನೋಡ್ರಿ, ಸಿಟಿನಲ್ಲಿರೋರು ಫಾರಂ ಕೋಳಿನ ಕೊಯ್ದು ಎಲ್ಲ ತಗ್ಲಾಕಿರ್ತಾರೆ, ಕುರಿಗಳು ಕೊಯ್ದು ತಗ್ಲಾಕಿರ್ತಾರೆ, ಅದ್ರ ಬಗ್ಗೆ ಯಾರು ಏನೂ ಮಾತಾಡಲ್ಲ. ಅದೇ ಒಂದು ಹಳ್ಳಿನಲ್ಲಿ ಯಾವುದೋ ಒಂದು ಕುರಿ ಕಾಳಗ ಇರ್ಬೋದು, ಕೋಳಿದು ಇರ್ಬೋದು, ಇದನ್ನೆಲ್ಲ ಮಾಡಿದವಾಗ ಅದನ್ನ ಅಪೋಸ್ ಮಾಡೋದು, ಅದಕ್ಕೆ ಹಿಂಸೆ ಅದು ಇದು ಅಂತಾರೆ. ನ್ಯಾಯ ಅಂದಮೇಲೆ ಎಲ್ರಿಗೂ ಒಂದೇ ಇರಬೇಕಲ್ವ? ಹಾಂ, ಆ ಕಾರಣಕ್ಕೆ ಕೆಲವೊಂದು ಯಾವ್ಯಾವ ರೀತಿ ತಗೊತಾರೋ ಅದು ಅವ್ರಿಗೆ ಗೊತ್ತಿರಬೇಕು. ಆಮೇಲೆ ಇವಾಗ ನೀವು ನೋಡ್ಬೋದು ಈ ಕೋಳಿ, ಇವಾಗ ಇದು ಮಾಮೂಲಿ ನೀವು ಬೇರೆ ಅಂಗಡಿಗಳಲ್ಲಿರೋ ಕೋಳಿ ಈ ಥರ ಸೌಂಡ್ ಮಾಡಲ್ಲ, ಅರ್ಥ ಆಗುತ್ತೆ ನಿಮಗೆ? ಇವಾಗ ಇದು ಹಿಡ್ಕೊಂಡಿದ ತಕ್ಷಣ ನೋಡ್ರಿ, ಗೊತ್ತಾಗುತ್ತಾ? ಇದ್ರ ಹೆಸರು ಈ ಬಣ್ಣದ ಹೆಸರು ಬಂದ್ಬಿಟ್ಟು ನಮ್ಮಲಿ ಅಂತ, ನಮ್ಮಲಿ ಅಂತೀರಿ. ಈ ಕೋಳಿ ಹಿಡಿತಕ್ಕಂಥದ್ದು ಒಂದು ಕಲೆನೇ ನೋಡ್ರಿ. ಏಯ್, ಕೋಳಿ ಹಿಂಗೆ ಹಿಡಿಬೇಕು. ಇವಾಗ ಇಲ್ಲಿ ಗೊತ್ತಾಗುತ್ತೆ ನಿಮಗೆ, ಈ ಥರ ಕೆಳಗಡೆ ಹಿಂಗೆ ಕೈ ಹಿಂಗೆ ಹಿಡಿಬೇಕು. ಇದೆಲ್ಲ ಪಂದ್ಯದ ಕೋಳಿಗಳು, ಇವೆಲ್ಲನೂ ಪಂದ್ಯಕ್ಕೆ ಯೂಸ್ ಮಾಡ್ತಕ್ಕಂಥ ಕೋಳಿ, ಪಂದ್ಯಕ್ಕೆ ಯೂಸ್ ಮಾಡ್ತಕ್ಕಂಥ ಕೋಳಿಗಳು. ಇವಾಗ ಇವಕ್ಕೆಲ್ಲನೂ ಪಂದ್ಯ ಇಲ್ಲ ಅಂತಂದರೆ ಇವಕ್ಕೆ ಡೈರೆಕ್ಟು ಕಟಾವು ಅಷ್ಟೇ, ಅರ್ಥ ಮಾಡ್ರಿ. ಅದೇ ಪಂದ್ಯ ಆದರೆ ಇವಾಗ ಈ ಕೋಳಿಗೆನೆ ಒಂದು ಪ್ರತ್ಯೇಕವಾದ ಒಂದು ಹಗ್ಗ ಕಟ್ಟಿ ಒಂದು ಹತ್ರ ಸಾಕಿ ದ್ರಾಕ್ಷಿ, ಗೋಡಂಬಿ, ಈ ಥರ ಡ್ರೈ ಫ್ರೂಟ್ಸು ಮತ್ತು ಮಟನ್ನು ಎಲ್ಲ ಹೊಡೆದ್ಬಿಟ್ಟು ಲಾಸ್ಟಲ್ಲಿ ಬರುತ್ತಲ್ಲ ಅದನ್ನೆಲ್ಲ ಕೊಟ್ಟು ಸಾಕ್ತಾರೆ ಕೋಳಿನ.
ನಾಟಿ ಕೋಳಿ ಮೊಟ್ಟೆ ಕೊಡೋ ಮುಖಾಂತರ ಈ ಥರ ಎಲ್ಲ. ಅದಕ್ಕೆ ಗ್ರಾಮೀಣ ಕ್ರೀಡೆಗಳ್ಕ ಗ್ರಾಮೀಣ ಪ್ರತಿಭೆಗಳು, ಗ್ರಾಮೀಣ ಅನ್ನೋದು ಏನೇನು ಸಾಂಸ್ಕೃತಿಕ ಅನ್ನೋದೈತೆ, ಅದಕ್ಕೆ ಸ್ವಲ್ಪ ಒತ್ತು ಕೊಟ್ಕೊಂಡ್ರೆ ಗೌರ್ಮೆಂಟ್ ಆಗಲಿ ಜನತೆ ಆಗಲಿ ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಇಂಥವೆಲ್ಲ ಉಳಿಯೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ.
ಎಷ್ಟು ಜೊತೆ ಇದಿದೆಯಾ ಅಣ್ಣ ನಿಮ್ ಕೋಳಿ ಅಥವಾ ಸಿಂಗಲ್ ಇದೆಯಾ?
ಅಣ್ಣ, ನಮ್ಮ ಮನೆಯಲ್ಲಿ ಕೋಳಿಗಳು ಅಂತಂದರೆ ಹಳೆ ಬಿತ್ತನೆನೇ ಇವೆಲ್ಲನೂ. ಇವರು ಮುತ್ತಾತನವರು ಅಂದರೆ ನಮ್ಮ ಮನೆಯಲ್ಲಿ ಈ ಕೋಳಿ ಏನೈತೆ ಇದ್ರ ಮುತ್ತಾತನವರು ಇಲ್ಲ ಇನ್ನೂ ಜಾಸ್ತಿ ಅಂದ್ಕೊಳ್ರಿ, ಅವೆಲ್ಲ ಪಂದ್ಯಕ್ಕೆ ಹೋದವೇನೇನೆ, ಅವುಗಳು ಬಿತ್ತನೆ ಇವತ್ತು ನಮ್ಮ ಮನೆಗಿರೋದು. ಇವಾಗ ನಮ್ಮ ಮನೇನ ಖಾಲಿ ತಿಪ್ಪೆ ಮೇಲೆ ಹಾಯ್ಕೊಂಡಿರೋ ಕೋಳಿನ ಎತ್ಕೊಂಡ್ರೆ ಪಂದ್ಯ ಮಾಡ್ಕೊಂಬರ್ತಾರೆ, ಅಣ್ಣ ಇವತ್ತು ಗೆದ್ರಿ ಅಂತಾರೆ. ಅದು ಮನೆ ಬಿರುಸು ಅಂತೀರಿ, ಆ ಮನೆತನದ ಇದರಲ್ಲೇನೆ ಕೋಳಿಲಿ ನಡೀತವೆ. ಇವತ್ತು ಗೌರ್ಮೆಂಟ್ ಎಲ್ಲೋ ಇಂಥವನ್ನೆಲ್ಲನೂ ನಿಲ್ಲಿಸೋ ಮುಖಾಂತರ ಇದು ಏನು ಗೊತ್ತಾ, ಇವಾಗ ಹಿಂಸೆ ಹಿಂಸೆ ಅಂತ ಒಂದೇ ನೋಡಿದ್ರೆ ಅದನ್ನು ಸಾಕ್ತಕ್ಕಂಥದ್ದು ನೋಡಬೇಕಲ್ವ, ಅದನ್ನು ಉಳಿಸೋ ನಿಟ್ಟಿನಲ್ಲೂ ನೋಡಬೇಕಲ್ಲ. ಇವಾಗ ಇದನ್ನು ಪಂದ್ಯ ಅದೆಲ್ಲ ಇಲ್ಲ ಅಂತಂದರೆ ಇವೆಲ್ಲ ಕೊಯ್ಯೋ ಕೋಳಿ ಅಷ್ಟೇ, ಬೇರೆ ಇನ್ನೇನಕ್ಕೂ ಆಗಲ್ಲಣ್ಣ. ಯೋಚನೆ ಮಾಡಿರಿ, ಒಂದು ಫಾರ್ ಇದ್ದಾಗ ಒಂದು ಎಗೇನ್ಸ್ಟ್ ಇದ್ದೇ ಇರುತ್ತೆ. ಬಟ್ ಎಲ್ಲೋ ಯಾರಿಗೋ ಫಾರ್ ಮಾಡೋಕ್ಕೋಗಿ ಎಷ್ಟೋ ಜನ ಎಗ್ನೆಸ್ಟ್ ಮಾಡ್ಕೊಳೋದು ಎಷ್ಟು ಸರಿ ಅಲ್ವಾ? ಅದಕ್ಕೋಸ್ಕರ ರೈತರ ಪರ, ರೈತರ ಭಾರತದ ಬೆನ್ನೆಲುಬು ಅಂತ ಹೇಳೋದು ಬಾಯಿ ಮಾತಲ್ಲಿ ಹೇಳೋ ಬದಲು ಇದು ಈ ರೀತಿ ಕಾರ್ಯರೂಪದಲ್ಲಿ ಎಲ್ಲೋ ಏಷ್ಯಾನಲ್ಲಿ ಹಸೆಲ್ ಅಂದ್ಬಿಟ್ಟು ಒಂದು ಕೋಳಿನ ಲಕ್ಷಗಟ್ಟಲೆ ಬಿಡ್ ಮಾಡ್ತಾರೆ, ಅದನ್ನು ಸಾಕ್ತಾರೆ, ಅದನ್ನು ಇಂಪೋರ್ಟ್ ಮಾಡ್ಕೊಂಡವ್ರು. ಇವತ್ತು ಆಂಧ್ರನಲ್ಲಿ ನೋಡ್ಬೋದು ನೀವು, ನಮ್ಮ ಕರ್ನಾಟಕದಲ್ಲೂ ಅವೇ. ಬಟ್ ನಮ್ಮ ಕರ್ನಾಟಕದಿಂದ ನಾವು ಆಂಧ್ರ ತಮಿಳ್ನಾಡು ಹೋಗಿ ಪಂದ್ಯ ಮಾಡ್ಕೊಂಬರ್ಬೇಕು. ಕರ್ನಾಟಕದಲ್ಲಿ ಒತ್ತು ಕಮ್ಮಿ ಐತೆ. ಅದಕ್ಕೆ ದಯವಿಟ್ಟು ಸರ್ಕಾರ ಇರ್ಬೋದು, ಜನತೆ ಇರ್ಬೋದು, ಜನತೆ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ಈ ಥರ ಗ್ರಾಮೀಣ ಬದುಕು, ಗ್ರಾಮೀಣ ಕ್ರೀಡೆಗಳಿಗೆ ಒತ್ತು ಕೊಡ್ರಿ ಅಂತ ನಾನು ಹೇಳ್ತೀನಿ.
ಅಣ್ಣ, ಈ ಪಂದ್ಯಕ್ಕಾದ್ರೆ ಎಷ್ಟಕ್ಕೆ ಹೋಗುತ್ತೆ ಕೋಳಿ ಇದು?
ಅಣ್ಣ, ಇದು ಕೊಯ್ಯೋಕ್ಕಾದ್ರೆ ನೋಡೋಣ, ಕೆಜಿ ಲೆಕ್ಕದಲ್ಲಿ 500 ರೂಪಾಯಿ ಕೆಜಿ ಲೆಕ್ಕದಲ್ಲಿ ಹೋಗ್ತದೆ. ಒಂದು 4 ಕೆಜಿ ಐತೆ ಅಂತ ಇಟ್ಕೊಳ್ರಿ, 2000 ರೂಪಾಯಿಗೆ ಹೋಗ್ತೈತೆ ಕೆಜಿ ಲೆಕ್ಕದಲ್ಲಿ. ಅದೇ ಪಂದ್ಯದ ಕೋಳಿ ಆದರೆ ಅದು ಎಗ್ರ ಮೇಲೆ, ಅಂದರೆ ಯಾವ ಥರ ಫಾಸ್ಟ್ ಇರುತ್ತೆ ಅದ್ರ ಮೇಲೆ 15,000, 20,000, 30,000, 40, 50,000ವರೆಗೂ ಕೋಳಿ ಹೋಗ್ತದೆ ಅಣ್ಣ. ಹಂಗೆ ಅರ್ಥ ಮಾಡ್ರಿ. ಇದು ರೈತನಿಗೆ ಉಪಯೋಗನ ಅನುಪಯೋಗನ? ಇದು ಇವಾಗ ಜೂಜು ಒಂದೇ ಲೆಕ್ಕ ಮಾಡ್ತೀರಾ ಅಲ್ವಾ? ಬಟ್ ಈ ಕೋಳಿ ಸಾಕ್ದವನು ಯಾರು ಪಂದ್ಯಕ್ಕೆ ಹೋಗಲ್ಲ, ಅದು ಒಂದು ಐತೆ. ಕೋಳಿ ಯಾರು ಸಾಕಿರ್ತಾನೋ ಕೋಳಿ ಸಾಕ್ದವನೇ ಹೋಗಿ ಪಂದ್ಯ ಮಾಡೋದು ಕಡಿಮೆ. ಯಾಕಂತಂದರೆ ಅದು ಅವ್ರ ಮನೆತನಕ್ಕೆ ಬಂದಿರ್ತದೆ. ಕೋಳಿ ಪಂದ್ಯ ಆಡೋರೇ ಬೇರೆ ಇರ್ತಾರೆ. ಬಟ್ ಏನಂತಂದರೆ ಎಲ್ಲೋ ನ್ಯಾಯ ಅಂತಂದವಾಗ ಎಲ್ರಿಗೂ ಒಂದೇ ಮಾಡ್ರಿ. ಫೋನಲ್ಲಿ ಆ್ಯಪ್ಗಳಲ್ಲಿ ಜೂಜು ಮಾಡೋದು ಸರಿನಾ? ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಡಿಕ್ಟ್ ಆಗಿಬಿಟ್ಟವ್ರು ಅದಕ್ಕೆ ಅಲ್ವಾ? ದಯವಿಟ್ಟು ಇದೆಲ್ಲನೂ ಯೋಚನೆ ಮಾಡಿರಿ. ನಾವು ಮಾತಾಡೋ ಮಾತು ಡೈರೆಕ್ಟಾಗಿ ಮಾತಾಡ್ತೀರಿ, ಕೆಲವೊಬ್ರಿಗೆ ಕಠೋರವಾಗಿ ಕೇಳಿಸ್ತದೆ. ಬಟ್ ಸತ್ಯಾಸತ್ಯತೆಗಳನ್ನ ಅರ್ಥ ಮಾಡ್ಕೊಳ್ರಿ ಅಂತ ಹೇಳ್ತೀನಿ.
ಅಣ್ಣ, ನೀವು ಎಷ್ಟು ಸರಿ ಗೆದ್ದಿದ್ದೀರಣ್ಣ ಇದು ಎಲ್ಲೆಲ್ಲಿ?
ಹಣ ಕೋಳಿ ಪಂದ್ಯ ಹೆಂಗಂತಂದರೆ ಅದು ಹೇಳಕ್ಕೆ ಬರಲ್ಲ, ಒಂದಿನ ನಿಂದು ಇನ್ನೊಂದು ದಿನ ನಂದು ಅಂತ. ಬಟ್ ಏನಂತಂದರೆ ಹಿರೀಕರನ್ನ ಪಾಲನೆ ಮಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಮಾಡಿದಿರಿ ಬಿಟ್ಟರೆ ಎಲ್ಲೋ ಒಂದು ಟೈಮಲ್ಲಿ ಇದು ಕಾನೂನ್ಕ ತಪ್ಪು ಅಂದಾಗ ಬಿಟ್ಬಿಟ್ರು ನಾವು. ಇವಾಗ ಮನೆ ಮಟ್ಕ ಕೋಳಿಗಳವೆ. ಇವತ್ತು ಕೆಲವೊಂದು ಕೋಳಿ ಹಣ ನೀವು ನಂಬಲ್ಲ, ತಮಿಳ್ನಾಡು ಕಡೆಯವರು ಅಂಗಡಿಗಳಿಕ್ಕವ್ರೆ, ಕೋಳಿ ಕೊಯ್ಯೋ ಅಂಗಡಿಗಳು. ನಮ್ದೊಂದು ಹುಂಜ ಕಟ್ಟು ಕಳ್ಸಿದ್ರೆ ಅಣ್ಣ ನಿಮ್ಮ ಕೋಳಿ 2 kg ಇರೋದು ಅಣ್ಣ, 20 kg ನೀನು ಕೇಳಿದ ಕೋಳಿ ತಗೊಡ್ತೀನಿ ಅಣ್ಣ, ಆ ಹುಂಜ ಕೊಡ್ರಿ ಅಂತಾರೆ. ಅರ್ಥ ಮಾಡ್ರಿ ಅಣ್ಣ, ಇಲ್ಲ ಇಷ್ಟು ದುಡ್ಡು ಹೇಳೋಣ ಕೋಳಿ ಕೊಡ್ರಿ ಅಣ್ಣ ನಮ್ಗೆ ಬೇಕು ಅಂತಾರೆ. ನಾವು ಕೋಳಿನ ಯಾವ ಇವತ್ತು ಮಾರಿಲ್ಲ ಅಣ್ಣ, ಇವಾಗ ಯಾರ ಬಂದರೆ ಹಿಂಗೆ ಕೊಯ್ದಿಕ್ಕೆ ಕಳಿಸ್ಬಿಡ್ತೀರಿ ಬಿಟ್ಟರೆ ನಮ್ಮ ಸ್ನೇಹಿತರೇ ಬರಲಿ ತಗೊಂಡು ಕೊಯ್ಕೊಳ್ರಿ ಅಂತ ಕೊಡ್ತೀರಿ ಬಿಟ್ಟರೆ ದುಡ್ಡು ಇವತ್ತು ಕೋಳಿ ಮಾರಿರಲಿಲ್ಲ. ಅರ್ಥ ಮಾಡ್ರಿ, ಅದು ಮನ್ತನದಾಗ ಬಂದಿರೋದು. ಅದಕ್ಕೋಸ್ಕರ ಅದರದ್ರದ್ದೇ ಹಿನ್ನೆಲೆಗಳಿರ್ತವೆ, ಅದರದ್ರದ್ದೇ ಪ್ರಾಮುಖ್ಯತೆಗಳಿರ್ತವೆ. ದಯವಿಟ್ಟು ಎಲ್ಲನೂ ಲೆಕ್ಕಕ್ಕೆ ಇಕ್ಕೊಳ್ರಿ ಅಂತ ನಾನು ಹೇಳ್ತೀನಿ.